ಹಾಯ್ ಎಲ್ಲರೂ, ಹೇಗಿದ್ದೀರಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel.
Welcome back to my YouTube channel.
ಇವತ್ತು ಫ್ರೈಡೇ ಅಲ್ವಾ, ಅಮಾವಾಸ್ಯೆ ಬೇರೆ ಇದೆ. ಸೊ ಹಂಗಾಗಿ ಪೂಜೆನೂ ಆಗೋಯಿತು. ಇವತ್ತು ಬೆಳಿಗ್ಗೆನೇ ಬೇಗ ಪೂಜೆ ಎಲ್ಲ ಮಾಡಿ, ಟಿಫನ್ನು ಎಲ್ಲ ಪಾತ್ರೆ ಎಲ್ಲ ತೊಳೆದಾಯಿತು, ಟಿಫನ್ ಮಾಡಾಯಿತು, ಮಗಳು ಸ್ಕೂಲ್ಗೂ ಹೋಗಾಯಿತು. ಎಲ್ಲ ವಾಶ್ ಮಾಡಿ ಎತ್ತಿಟ್ಬಿಟ್ಟಿದ್ದೀನಿ. ಸೌತೆಕಾಯಿ ಸ್ವಲ್ಪ ತೊಗೊಂಬಂದಿದ್ದು ಮಾರ್ಕೆಟಿಂದ, ಹಂಗೆ ಇದೆ ಎಷ್ಟೊಂದು. ಇವತ್ತೊಂದೆರಡು ತಿನ್ಬೇಕು, ನಿನ್ನೆ ಒಂದೆರಡು ತಿಂದು ಖಾಲಿ ಮಾಡಿದ್ದೀವಿ. ಸೊ ಮಧ್ಯಾಹ್ನಕ್ಕೆ ಏನಾದರೂ ಮಾಡಬೇಕು ಬಿಸಿಯಾಗಿ. ಬೆಳಗ್ಗೆ ಬಾತ್ ಮಾಡಿದ್ದೆ, ಅದು ಆಯಿತು, ಬಾತು ಕ್ಲಿಯರ್ ಆಯಿತು ತಿಂದು. ಇವತ್ತೇ ಇಷ್ಟು ಬೇಗ ತಿಂದು ಖಾಲಿಯಾಗಿರೋದು ಎಲ್ಲ ನೋಡಿ. ನನ್ನ ಮಗಳು ಸ್ಕೂಲ್ಗೆ ಹೋಗೋಕ್ಕೆ ಮುಂಚೆ ಎಲ್ಲ ಹಂಗಂಗೆ ಎಸ್ತೆಸ್ತು ಹೋಗ್ಬಿಡ್ತಾಳೆ. ಬೆಡ್ಶೀಟ್ ಕೂಡ ಮಡ್ಚಿಲ್ಲ ಅವಳದು. ನಾನು ತಿಂಡಿ ಮಾಡೋ ಇದರಲ್ಲಿದ್ದೆ, ಅವಳು ನೋಡಿ ಎಲ್ಲ ಹಂಗಂಗೆ ಬಿಟ್ಟೋಗಿದ್ದಾಳೆ. ಈಗ ಇದೆಲ್ಲ ಮಡಚಿ ಎಲ್ಲ ಕ್ಲೀನ್ ಮಾಡಿ ನಾನು ನನ್ನ ಬ್ಲೌಸ್ ಮೈಸೂರು ಸಿಲ್ಕ್ ಎಲ್ಲ ಸ್ಟಿಚ್ ಮಾಡಿಸಿದ್ದು, ಕೆಲವೊಂದು ಇನ್ನೊಂದು ಪ್ಲೈನ್ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸಿದ್ದು ತೋರಿಸ್ತೀನಿ ಹೇಗಿದೆ ಅಂತ ನೋಡಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಬೆಳಗ್ಗೆ ಈ ಥರ ರಂಗೋಲಿ ಹಾಕಿದ್ದೆ ನಾನು. ಬೆಳಿಗ್ಗೆ ಈ ಥರ ರಂಗೋಲಿ ಹಾಕಿ ಮನೆ ಮುಂದೆ ಹೂವು ಇಟ್ಬಿಟ್ರೆ ಹೊಸ್ಲಿಗೆ ಎಷ್ಟು ಚೆನ್ನಾಗಿ ಕಾಣುತ್ತಲ್ಲ, ನಮ್ಮ ಕಣ್ಣು ದೃಷ್ಟಿನೇ ಬೀಳುತ್ತೆ ಅನಿಸುತ್ತೆ ನನಗೆ. ಈ ಥರ ರಂಗೋಲಿ ಬಿಡೋದು ಹಳೆ ಮನೆಯಲ್ಲಿ ಹಾಕೋಕೆ ಇಷ್ಟ ಆಗೋದು, ತುಂಬ ಗಾಳಿ ಬರೋದು. ಸೊ ಹಂಗಾಗಿ ಬೇಗ ಅಳಿಸೋಗೋದು. ಇಲ್ಲ ಆ ಥರ ಆಗಲ್ಲ, ತುಂಬ ಚೆನ್ನಾಗಿ ಕಾಣುತ್ತೆ. ನನಗಂತೂ ತುಂಬಾ ಇಷ್ಟ ಇದು ರಂಗೋಲಿ ಈ ಥರ ಎಲ್ಲ ಹಾಕೋದು. ಚೆನ್ನಾಗಿದೆ ಅಲ್ವಾ ರಂಗೋಲಿ? ನಾನು ತಂದಿಟ್ಕೊಂಬಿಟ್ಟಿದ್ದೀನಿ ರೆಡ್ ಕಲರ್ ಕೆಮ್ಮಣ್ಣದು ಮತ್ತು ರಂಗೋಲಿ ಪೌಡರ್ ಎರಡನ್ನೂ ಮಿಕ್ಸ್ ಮಾಡಿ ಹಾಕ್ತೀನಿ, ಆ ಥರ ಚೆನ್ನಾಗಿರುತ್ತೆ. ಸೊ ಇದು ನಂಗೆ ತುಂಬ ಇಷ್ಟ. ಇಷ್ಟಪಟ್ಟು ಆನ್ಲೈನಲ್ಲಿ ಬುಕ್ ಮಾಡಿ ತೊಗೊಂಡಿದ್ದಿದ್ದು, ನಾನು ತರಿಸಿದ್ದು. ಇದು ಮೇ ಬಿ ಆನ್ಲೈನ್ ಅಲ್ಲ ಅನ್ಕೋತೀನಿ, ಎಲ್ಲೋ ತೊಗೊಂಡಿದ್ದಿದ್ದು. ಇದು ಆನ್ಲೈನಲ್ಲಿ ತರಿಸಿದ್ದು. ಆ ಬೈಕ್ ಮಾತ್ರ ನಾನು ಎಲ್ಲೋ ಪರ್ಚೇಸ್ ಮಾಡಿದ್ದು, ಎಲ್ಲಿ ಅಂತ ನೆನಪಿಲ್ಲ, ಮರ್ತೋಗಿದೆ. ಇಲ್ಲಿ ನಾನು 3 mm ಟೇಪ್ ಹಾಕಿ ಅಂಟಿಸಿದ್ದೀನಿ ಇದಕ್ಕೆ ಸ್ಟ್ಯಾಂಡ್ಗೆ. ಸೊ ಈ ಥರ ಕೀ ಬಂಚು ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತಿನ ವ್ಲಾಗ್ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಾನು ಬ್ಲೌಸು ಸ್ಟಿಚಿಂಗ್ ಮಾಡಿಸಿದ್ದೆ, ಇದು ಮೈಸೂರು ಸಿಲ್ಕ್ ಸ್ಯಾರಿದು. ಸೊ ಅದನ್ನು ಇಸ್ಕೊಂಬಂದಿದ್ದೀನಿ, ತೋರಿಸ್ತೀನಿ ನೋಡಿ. ಬಾಲ್ಕನಿಲಿ ಈ ಥರ ಹಾಕಿದ್ದೀನಿ. ಇಲ್ಲೊಂದು ಬಾಲ್ಕನಿಲಿ ಇಷ್ಟು ಇಟ್ಟಿದ್ದೀನಿ, ಆ ಕಡೆ ಬಾಲ್ಕನಿಲಿ ಸ್ವಲ್ಪ ಇಟ್ಟಿದ್ದೀನಿ. ಅಡುಗೆ ಮನೆ ಬಾಲ್ಕನಿಲಿ ಒಂದೇ ಒಂದು ಇಟ್ಟಿದ್ದೀನಿ. ಮನಿ ಪ್ಲ್ಯಾಂಟು ಅಗ್ನಿ ಮೂಲೆಯಲ್ಲಿ ಇಡಬೇಕು ಅಂತ ಹೇಳಿದರು, ಸೊ ಹಂಗಾಗಿ ಇಟ್ಟಿದ್ದೀನಿ. ಇದು ಕರ್ಬೇವಿನ ಎಲೆ ನೋಡಿ ಎಷ್ಟು ಚೆನ್ನಾಗಿ. ಇಲ್ಲಿ ಸ್ವಲ್ಪ ಬಿಸಿಲು ಕಮ್ಮಿ ಬೀಳೋದು, ಈ ಥರ ಶೆಡ್ ಬೇರೆ ಹಾಕ್ಬಿಟ್ಟಿದ್ದಾರೆ ಇಲ್ಲಿ. ಸೊ ಹಾಗಾಗಿ ಇದು ಗ್ರೌಂಡ್ ಫ್ಲೋರ್ ನಾವಿರೋದು. ಸೊ ಹಂಗಾಗಿ ಬಿಸಿಲು ನೋಡಿ ಅಲ್ಲಿಗೆ ಲಾಸ್ಟ್, ಇಲ್ಲಿವರೆಗೂ ಬೀಳಲ್ಲ. ಸೊ ಬಿಸಿಲು ಸ್ವಲ್ಪ ಬೇಕು ಗಿಡಗಳಿಗೆ. ಬಿಸಿಲು ಸ್ವಲ್ಪ ಒಂದು 2 ಅವರ್ಸ್ ಆದರೂ ಬಿದ್ದರೆ ಚೆನ್ನಾಗಿ ಬೆಳೆಯುತ್ತೆ. ಹಾಗಾಗಿ ನೋಡಿ ತುಳಸಿ ಗಿಡನೂ ಒಣಗೋಗ್ತಿದೆ ಬಿಸಿಲು ಇಲ್ದಿರ. ಇದು ಯಾವುದೋ ಬೋನ್ಸೆ ಗಿಡ ತಗೊಂಬಂದಿದೆ, ಎಲ್ಲ ಹೋಗ್ಬಿಡ್ತು. ಇದು ಸ್ವಲ್ಪ ಪುದೀನ ಹಾಕಿದ್ದೀನಿ ಅದ್ರ ಜೊತೆಗೆ. ಇದು ಮಲ್ಲಿಗೆ ಗಿಡ, ಇದು ರೋಸು ಅಷ್ಟೇ ಒಣಗೋಗಿದೆ. ಪುದೀನ, ಇದು ವಿಳೆದೆಲೆ ಬಳ್ಳಿ ಇತ್ತು, ಸೊ ಅದು ಒಣಗೋಯ್ತು. ಇಲ್ಲಿ ನೋಡಿ ಮನೆ ಇದಾಕಿದ್ದೀನಿ ಸ್ನೇಕ್ ಪ್ಲ್ಯಾಂಟು, ಚೆನ್ನಾಗಿ ಬಿಡ್ತಿದೆ. ಹಾಗೆ ಸ್ವಲ್ಪ ಕರ್ಬೇವು ಕೊತ್ತಂಬರಿ ಸೊಪ್ಪು ಬೀಜ ಹಾಕಿದ್ದೀನಿ ಎಲ್ಲ ಪಾಟ್ಗಳಿಗೂ ಬರಲಿ ಅಂತ. ಇದು ಕನಕಾಂಬ್ರ ಗಿಡ ತುಂಬ ಚೆನ್ನಾಗಿ ಬಿಟ್ಟಿತ್ತು. ಸೊ ಇಲ್ಲಿಗೆ ಬಂದಮೇಲೆ ಈ ಥರ ಆಗೋಗಿದೆ ನೋಡಿ. ಇದು ಅರಶಿನ ಕೊಂಬು ಅಂತಾರಲ್ಲ ಅದು ಇದು. ಇದೇನೋ ಹಂಗೇನೆ ಫ್ಯಾನ್ಸಿ ಗಿಡ. ಸೊ ಏನೋ ವಾಸ್ತು ಗಿಡ ಅನ್ಕೋತೀನಿ ನಾನು, ವಾಸ್ತುದು. ಸೊ ಇನ್ನೊಂದು ಹಂಗೆ ಇದೆ ಸ್ಟ್ಯಾಂಡು, ಒಂದು ಪಾಟ್ ಯಾವ್ದಾರು ತಂದು ಇಡಬೇಕು. ನನ್ನ ಮಗಳು ಇದಕ್ಕೆ ಕೊತ್ತಂಬರಿ ಬೀಜ ಹಾಕಿ ಇಟ್ಟಿದ್ದಾಳೆ. ಒಂದೇ ಒಂದು ನೋಡಿ, ಇಲ್ಲಿ ಒಂದೇ ಒಂದು ಬಿಡ್ತಾ ಇದೆ, ಬಂದೇ ಇಲ್ಲ. ಬೆಳಗ್ಗೆ ಇನ್ನು ಮುಂಗ್ಸಿ ಇಲ್ಲೇ ಹಿಂಗೆ ಕಾಂಪೌಂಡ್ ಮೇಲೆ ಓಡಾಡ್ತಾ ಇರುತ್ತೆ ಡೈಲಿ, ಎಲ್ಲೂ ಕಾಣಿಸ್ತಿಲ್ಲ. ಮತ್ತು ಇಲ್ಲಿ ಡಿಸ್ಟರ್ಬೆನ್ಸ್ ತುಂಬ ಕಡಿಮೆ, ವೆಹಿಕಲ್ ಸೌಂಡೆಲ್ಲ ಏನು ಜಾಸ್ತಿ ಬರಲ್ಲ. ಈ ಪಕ್ಷಿಗಳ ಸೌಂಡು ತುಂಬ ಚೆನ್ನಾಗಿ ಕೇಳಿಸ್ತಾ ಇರುತ್ತೆ, ಚಿಲಿಪಿಲಿ ಚಿಲಿಪಿಲಿ ಅಂತ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ ಇದು ರೂಮ್ ಬಾಲ್ಕನಿ. ಇಲ್ಲಿ ಇಷ್ಟಿಟ್ಟಿದ್ದೀನಿ ದಾಸವಾಳ ಗಿಡದ್ದು, ಅದು ಚೆನ್ನಾಗಿ ಬಿಡ್ತಾ ಇದೆ. ಇದು ದಾಸವಾಳ ಒಣಗೋಗ್ತದೆ ಯಾಕೋ ಗೊತ್ತಿಲ್ಲ, ನೋಡಬೇಕು ಯಾಕೆ ಅಂತ. ಅದೆಲ್ಲ ಗೊಬ್ಬರ ಹಾಕಿ ಮತ್ತು ಕೊಕೊನಟ್ದು ಇದು ಬರುತ್ತಲ್ಲ ಅದು ಎಲ್ಲ ಮಿಕ್ಸ್ ಮಾಡೆಲ್ಲ ಹಾಕಿದ್ದೀನಿ, ಆದರೂ ಯಾಕೋ ಬರ್ತಾಯಿಲ್ಲ. ಸೊ ಇನ್ನು ಜಾಸ್ತಿ ಗಿಡ ತರಲ್ಲ ಇಲ್ಲಿ, ಗೊತ್ತಾಯ್ತು ನನಗೆ ಇಲ್ಲಿ ಬಿಸಿಲು ಬೀಳದೇ ಇರೋದ್ರಿಂದ ಅಷ್ಟು ನೀಟಾಗಿ ಬರಲ್ಲ ಅಂತ. ಸೊ ಹಂಗಾಗಿ ಹಂಗೆ ಬಿಟ್ಬಿಡ್ತೀನಿ, ಏನು ಇರೋದೇ ಹಂಗೆ ಮೇಂಟೈನ್ ಆಗಲಿ, ಏನು ಎಕ್ಸ್ಟ್ರಾ ತರೋಕ್ಕೆ ಹೋಗಲ್ಲ. ನೋಡೋಣ ನೆಕ್ಸ್ಟು ಬೇರೆ ಮನೆ ಸ್ವಂತ ತೊಗೊತೀವೋ ಬಾಡಿಗೆಗೆ ಹೋಗ್ತೀವೋ ಗೊತ್ತಿಲ್ಲ. ಅಲ್ಲಿ ಒಂದು ಸ್ವಲ್ಪ ಗಾಳಿ ಬೆಳಕು ಚೆನ್ನಾಗಿ ಬರೋ ಕಡೆ ಒಂದು ಸ್ವಲ್ಪ ಮನೆ ಮಾಡಿ ಬಿಸಿಲು ಎಲ್ಲ ಬೀಳೋ ಥರ ನೋಡಿಕೊಂಡು, ಇದು ನಾವು ಅರ್ಜೆಂಟಾಗಿ ಮಾಡ್ಕೊಂಡಿದ್ದು ಮನೆ, ಇದು ಸಿಕ್ಕಿದ್ದೇ ಗ್ರೇಟು. ಇಲ್ಲಿ ಎಲ್ಲೂ ಟೂಲೆಟ್ ಇರಲಿಲ್ಲ. ಸೊ ಇದು ಬ್ರೋಕರ್ ಕಡೆಯಿಂದ ಸಿಕ್ಕಿದ್ದು. ಈ ಮನೆ ತೋರ್ಸೋಕ್ಕೆ ಅವ್ರು ತೋರಿಸಿರೋದಕ್ಕೆ 20,000 ತೊಗೊಂಡಿದ್ದಾರೆ. ಸೊ ಹಂಗಾಗಿ ನೋಡೋಣ ನೆಕ್ಸ್ಟು ಹೇಗಿರುತ್ತೆ ಅಂತ. ಈಗ ಏನು ತೊಗೊಳಕ್ಕೆ ಹೋಗಲ್ಲ ಜಾಸ್ತಿ ನಾನು, ಸಾಕಿಷ್ಟೇ, ಇಷ್ಟರಲ್ಲೇ ಮೇಂಟೈನ್ ಮಾಡ್ತೀನಿ.
ಸೊ ನಾನು ನಿಮ್ಗೆ ಹೇಳಿದ್ನಲ್ಲ ಮೈಸೂರು ಸಿಲ್ಕ್ ಸ್ಯಾರಿ ತೋರಿಸ್ತೀನಿ ಅಂತ. ಸೊ ಇದು ಮೆಜರ್ಮೆಂಟ್ ಕೊಟ್ಟಿದ್ದು, ನಾನು ಈ ಥರ ಹೊಲಿಸಿದ್ದೆ ಇದನ್ನ. ಇದೊಂದು ಬಾರ್ಡ್ರ್ ಸ್ಯಾರಿ ನಮ್ಮ ಅತ್ತೆ ಒಂದು ಹಬ್ಬಕ್ಕೆ ಕೊಟ್ಟಿದ್ದರು. ಸೊ ಈ ಥರ ಇದು ಕಫು ಏನೂ ಇಡಿಸ್ಲಿಲ್ಲ, ಇಡ್ಸಿರ್ಲಿಲ್ಲ, ಹಂಗೆ ನಾರ್ಮಲ್ ಹೊಲಿಸಿದ್ದೆ. ಅಂದರೆ ಪ್ರಿನ್ಸಸ್ ಕಟಿಂಗ್ ಅಂತಾರೆ ಇದಕ್ಕೆ. ಇಲ್ಲಿ ಅಟ್ಯಾಚ್ ಬರುತ್ತಲ್ಲ, ಅದು ಬರಲ್ಲ ಇದಕ್ಕೆ. ಸೊ ಸೀದಾ ಹಂಗೆ ಇರುತ್ತೆ. ಬ್ಯಾಕ್ ಸೈಡ್ ಹಿಂಗೆ ಹೊಲಿಸಿದ್ದೆ, ಇಲ್ಲೊಂದು ಬೋ ಇಡಿಸಿದ್ದೆ. ಚೆನ್ನಾಗಿರುತ್ತೆ ಈ ಥರ ಇಡ್ಸೋದ್ರಿಂದ. ಸೊ ಇದು ಮೆಜರ್ಮೆಂಟಿಗೆ 4 ಬ್ಲೌಸ್ ಕೊಟ್ಟಿದ್ದೆ. ಇದು ಮಾಮೂಲಿ ಹಂಗೆ ಒಂದು ಸ್ಯಾರಿ ಇತ್ತು ನಮ್ಮ ರಿಲೇಷನ್ ಗೃಹ ಪ್ರವೇಶಕ್ಕೆ, ನನ್ನ ಬ್ರದರ್ ಅವ್ರ ಮನೆ ಗೃಹ ಪ್ರವೇಶಕ್ಕೆ ಕೊಟ್ಟಿದ್ದು. ಸೊ ಅದನ್ನು ಹೊಲ್ಸಿರ್ಲಿಲ್ಲ, ಕಾಟನ್ ಸ್ಯಾರಿ. ಈ ಥರ ಕಫ್ ಇಡ್ಸಿದ್ದೀನಿ ಎಲ್ಲದಕ್ಕೂ ಈ ಸಲ ಹೊಲ್ಸಿರೋದಕ್ಕೆ. ಇದು ನಾರ್ಮಲ್ ಹಿಂಗೆ ಫುಲ್ ಸ್ಲೀವ್ ಇಡಿಸ್ಬಿಟ್ಟು ಇಲ್ಲೊಂದು ಸ್ವಲ್ಪ ಚಿಕ್ಕದಾಗಿ ಬ್ಲೌಸ್ ಇದು ಬಫ್ ಇಡ್ಸಿದ್ದೀನಿ, ಸಾರಿ. ಇದು ಬಂದು ವೆಲ್ವೆಟ್ ಒಂದು ನನಗೆ ರೆಡ್ ಬೇಕಾಗಿತ್ತು, ಕನ್ಫ್ಯೂಸ್ ಮಾಡ್ಕೊಂಡು ಬ್ಲ್ಯಾಕ್ ತಂದುಬಿಟ್ಟಿದ್ದೀನಿ ಗೈಸ್ ಮಾರ್ಕೆಟಲ್ಲಿ. ನೆಕ್ಸ್ಟ್ ಹೋದಾಗ ರೆಡ್ ತರಬೇಕು. ಬ್ಲ್ಯಾಕ್ ಎಷ್ಟೊಂದಿದೆ ನನ್ನ ಹತ್ರ, ಬ್ಲ್ಯಾಕಲ್ಲಿ ಹಾಫ್ ಸ್ಲೀವು, ಸ್ಲೀವ್ಲೆಸ್ಸು, ಈ ಥರ ಉದ್ದ ಸ್ಲೀವ್ದು ಎಲ್ಲ ಇದೆ. ಬಟ್ ಆದರೂ ನಾನು ಕನ್ಫ್ಯೂಸ್ ಮಾಡಿಕೊಂಡು ರೆಡ್ ತರೋ ಜಾಗದಲ್ಲಿ ಬ್ಲ್ಯಾಕ್ ತಂದುಬಿಟ್ಟಿದ್ದೀನಿ. ಸೊ ಹಂಗಾಗಿ ಇದು ಹೊಲ್ಸಿದ್ದೀನಿ, ಇರಲಿ ಯಾವ್ದಕ್ಕಾದ್ರೂ ಆಗುತ್ತೆ ಅಂತ ಹೇಳ್ಬಿಟ್ಟು ವೆಲ್ವೆಟ್ದು ಎಲ್ಲದಕ್ಕೂ ಈ ಸಲ ಕಪ್ಸ್ ಇಟ್ಸಿದ್ದೀನಿ. ಮತ್ತು ಈ ಥರ ಪ್ರಿನ್ಸಸ್ ಕಟ್ ಅಂದರೆ ಇಲ್ಲಿಂದ ಡೈರೆಕ್ಟ್ ಒಂದೇ ಇಲ್ಲಿವರೆಗೂ ಸ್ಟಿಚ್ ಒಂದೇ ಬರುತ್ತೆ, ಇಲ್ಲಿ ಅಟ್ಯಾಚ್ ಬರುತ್ತೆ ಗೊತ್ತಾ. ಬೇರೆ ಬ್ಲೌಸ್ಗೆಲ್ಲ ಈ ಕೆಳಗಡೆ ಸಪ್ರೇಟ್ ಅಟ್ಯಾಚ್ ಮಾಡ್ತಾರಲ್ಲ, ಆ ಥರ ಮಾಡಿಸಿಲ್ಲ ನಾನು, ಈ ಥರ ಹೊಲ್ಸಿದ್ದೀನಿ. ಇದು ತುಂಬ ಚೆನ್ನಾಗಿ ಕೂರುತ್ತೆ ಫಿಟ್ಟಿಂಗು. ಸೊ ಇದೊಂದು ಸ್ಯಾರಿ ನೀವು ರೀಲ್ಸಲ್ಲಿ ನೋಡಿರ್ಬೋದು. ಇದು 300 ರುಪೀಸ್ ಸ್ಯಾರಿ ಅಷ್ಟೇ. ನಾನು ವಿಜಯನಗರಲ್ಲಿ ಏನೋ ಹೋಗಿದ್ದೆ, ಒಂದು ಸ್ವಲ್ಪ ಕೆಲಸ ಇತ್ತು ಅಂತ. ಅಲ್ಲಿ ಒಂದು ಅಂಗಡೀಲಿ ನೋಡಿದೆ, ಆಚೆ ಹಾಕಿದ್ದು ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು. ಕೇಳಿದೆ ಎಷ್ಟು ಅಂತ, 300 ಅಂದರು. ನನಗೆ ಓಕೆ ಅನ್ನಿಸ್ತು. 300 ರುಪೀಸ್ ಫಿಕ್ಸೆಡ್ ಅಂಗಡಿ ಅದು, ಸೊ ಕಡಿಮೆ ಮಾಡಲ್ಲ. 300 ರೂಪಾಯಿ ಆರಾಮಾಗಿ ಕೊಡ್ಬೋದು. ತುಂಬ ಸಾಫ್ಟಾಗಿ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಇದು 500 ಹೇಳ್ತಾರೆ ಬೇರೆ ಕಡೆ ಹೋದರೆ. ಸೊ ಅದಕ್ಕೆ ಈ ಥರ ಹೊಲಿಸಿದ್ದೀನಿ ಬ್ಲೌಸು. ನೋಡಿ ಇಲ್ಲಿ ಈ ಥರ ನಾಟ ಕಟ್ಟೋ ಥರ. ಇದು ನಾನು ಆ್ಯಕ್ಚುಲಿ ಇದಕ್ಕೆ ಫುಲ್ ಸ್ಲೀವ್ ಹೇಳಿದ್ದೆ. ಫುಲ್ ಸ್ಲೀವ್ ಹೇಳಿ ಇಲ್ಲಿ ಮಧ್ಯೆ ಓಪನ್ ಇಟ್ಟು ಮಧ್ಯೆ ಇಲ್ಲಿಗೆ ನಾಟ್ ಇಡೋಕೆ ಹೇಳಿದ್ದೆ. ಬಟ್ ಅವ್ರು ಬಟ್ಟೆ ಸಾಕಾಗಿಲ್ಲ ಅಂತ ಹಿಂಗೆ ಇಟ್ಟಿದ್ದಾರೆ. ಬಟ್ ಸ್ಯಾರಿದು ಬಟ್ಟೆ ಇರುತ್ತೆ, ಅವ್ರು ಮರ್ತ್ಬಿಟ್ಟು ಹೊಲ್ದು ಬಟ್ಟೆ ಸಾಕಾಗಿಲ್ಲ ಅಂತ ಹೇಳಿರ್ಬೋದು. ನಮ್ಮ ಹಸ್ಬೆಂಡ್ ಇದು ಚೆನ್ನಾಗಿದೆ ಹಾಕೋ ಏನಾಗಲ್ಲ ಅಂತ ಅಂದರು. ಸೊ ಅದು ಇದ್ದಿದ್ರೆ ಇನ್ನೂ ಇಷ್ಟ ಆಗೋದು. ಎಷ್ಟು ಓಕೆ ಪರವಾಗಿಲ್ಲ, ಇದನ್ನು ಸ್ವಲ್ಪ ದಿನ ಹಾಕ್ಕೊಂಡು ಬೇಜಾರಾದರೆ ನನ್ನ ಹತ್ರ ಮಿಷಿನ್ ಇದೆ, ಸೇಮ್ ಕಲರ್ ಬಟ್ಟೆ ತಂದು ನಾನೇ ಸ್ಲೀವ್ ಅಟ್ಯಾಚ್ ಮಾಡ್ಕೊತೀನಿ. ಸೊ ಹಂಗಾಗಿ ಇದನ್ನು ಹಿಂಗೆ ಹೊಲ್ಸಿದ್ದೀನಿ, ಹಾಕ್ಕೊಂಡು ನೋಡಿದೆ ತುಂಬ ಚೆನ್ನಾಗಿದೆ. ಸೊ ಲಾಸ್ಟ್ ಒಂದು ಬಂದ್ಬಿಟ್ಟು ಮೈಸೂರು ಸಿಲ್ಕ್. ನಿಮಗೆ ಸ್ಯಾರಿ ಫಸ್ಟೇ ತೋರಿಸಿದ್ದೆ ನಾನು ಯಾವ ಕಲರ್ ಇದೆ ಅಂತ, ಇನ್ನೊಂದು ಸಲ ತೋರಿಸ್ತೀನಿ ನೋಡ್ಕೊಳ್ಳಿ.
ಈ ಥರ 3 ಕಲರ್ಸ್ ಇದೆ. ಗ್ರೀನು ಫಸ್ಟ್ ಒನ್ನು, ಇಲ್ಲಿ ಪರ್ಪಲ್ ಬಂದಿದೆ. ಇದು ಅಂದರೆ ಒಂದು ನೇರಳೆ ಕಲರ್, ಅಲ್ಲಿ ಒಂದು ಸ್ವಲ್ಪ ಲೈಟ್ ಕಲರ್ ಕಾಣಿಸ್ತಿದೆ. ಇದು ರಿಯಲಾಗಿ ನೋಡೋಕ್ಕೆ ಡಾರ್ಕ್ ಆಗಿದೆ. ಸೊ ಇದು ಒಂದು ಸ್ವಲ್ಪ ಕ್ರೀಮ್ ಮಿಕ್ಸ್ ವೈಟ್, ತುಂಬ ಪ್ಯೂರ್ ವೈಟ್ ಇಲ್ಲ, ಇದು ಸ್ವಲ್ಪ ಡಿಮ್ ಇದೆ, ಒಂಥರ ಕ್ರೀಮಿಶ್ ಅಂತಾರಲ್ಲ ಆ ಥರ. ಸೊ ಅದಕ್ಕೆ ನಾನು ಈ ಥರ ಒಂದೇ ಒಂದು ಸಿಂಪಲ್ ಆಗಿರೋ ಕುಚ್ಚಾಕ್ಸಿದ್ದೀನಿ ನೋಡಿ ಈ ಥರ. ನೋಡಿ ಈ ಥರ ಸಿಂಪಲ್ಲಾಗಿ ಕಾಂಬಿನೇಷನ್, ಕಲರ್ ಕಾಂಬಿನೇಷನಲ್ಲಿ ಕುಚ್ಚಾಕೊಟ್ಟಿದ್ದಾರೆ ಅವರು ನಮ್ಮ ಟೈಲರು. ಸೊ ಇದಕ್ಕೆ ಬ್ಲೌಸ್ ಹೇಗೆ ಹೊಲ್ಸಿದ್ದೀನಿ ಅಂದರೆ ತೋರಿಸ್ತೀನಿ ನೋಡಿ. ನಾನು ತುಂಬ ವರ್ಕ್ ಮಾಡಿಸಿದ್ದೆ ಎಲ್ಲದಕ್ಕೂ 5,000 4,000, ಸುಮ್ಮನೆ ಅಷ್ಟೊಂದು ದುಡ್ಡು. ಮತ್ತು ಏನು ಗೊತ್ತಾ, ನಾವು ದಪ್ಪ ಸಣ್ಣ ಹಾಕ್ತಾ ಇರ್ತೀವಿ ಹೆಣ್ಮಕ್ಳು, ಅಷ್ಟೊಂದೆಲ್ಲ ಕಾಸ್ಟ್ಲಿದು ಹೊಲಿಸಿ ಮತ್ತು ಅದಾಗೋದೇ ಇಲ್ಲ ಅಂದಾಗ ಬೇರೆಯವ್ರಿಗೆ ಕೊಡೋದು ಅದೆಲ್ಲ ತುಂಬ ಫೀಲ್ ಆಗುತ್ತೆ. ಅಯ್ಯೋ ಇಷ್ಟೊಂದು ಕೊಟ್ಟು ಹೊಲ್ಸಿದ್ದೀವಿ ಮತ್ತೆ ಬೇರೆಯವ್ರಿಗೆ ಕೊಡಬೇಕಲ್ಲ ಅಂತ. ಅದಕ್ಕೆ ನಾನು ಈ ಸಲ ಡಿಸೈಡ್ ಮಾಡಿದ್ದೆ. ನಮ್ಮ ಹಸ್ಬೆಂಡ್ ಹೇಳಿದ್ರು ಇದಕ್ಕೆ ವರ್ಕ್ ಮಾಡಿಸು, 12,000 ಕೊಟ್ಟಿದ್ದೀವಿ ವರ್ಕ್ ಮಾಡಿಸು ಅಂತ. 9,700 ಏನೋ ಕೊಟ್ಟಿರೋದು, ವರ್ಕ್ ಮಾಡಿಸು ಅಂದರು. ನಾನಿಲ್ಲ ಬೇಡ, ಸುಮ್ಮನೆ ವೇಸ್ಟ್ ಯಾಕೆ ಮಾಡೋದು, ಬೇಡ, ನೋಡೋಣ ಬೇರೆ ಥರ ಪ್ಯಾಟ್ರನ್ ಯಾವ್ದಾದ್ರು ಸಿಗುತ್ತಂತ ಒಂದು ಆನ್ಲೈನಲ್ಲಿ ನೋಡಿದೆ. ಈ ಡಿಸೈನ್ ತುಂಬ ಇಷ್ಟ ಆಯಿತು. ನಾನು ಇಲ್ಲಿಗೂ ಬಾರ್ಡ್ರ್ ಹೇಳಿದ್ದೆ, ಈ ಥರ ಬಾರ್ಡ್ರ್ ಇದೆಯಲ್ಲ, ಈ ಬಾರ್ಡ್ರನ್ನು ಇಲ್ಲಿ ಅಟ್ಯಾಚ್ ಮಾಡೋಕ್ಕೆ ಹೇಳಿದ್ದೆ ಅವ್ರಿಗೆ. ಇಲ್ಲಿ ಬರೋ ಥರನೇ ಕಟ್ಟಿಂಗ್ ಮಾಡಿ, ಇಲ್ಲಾಂದರೆ ಬರಲಿಲ್ಲ ಅಂದರೆ ತೆಗೆದ್ಬಿಟ್ಟು ಅಟ್ಯಾಚ್ ಮಾಡೋಕ್ಕೆ ಹೇಳಿದ್ದೆ. ಬಟ್ ಅವರು ಮರ್ತುಬಿಟ್ಟು, ನಾನು ಯಾವುದು ರೇಷ್ಮೆ ಸ್ಯಾರಿಗೆ ಬೇಡ ಅಂದಿದ್ನಲ್ಲ, ಸೊ ಇದಕ್ಕೂ ಅವರು ಬೇಡ ಅಂದಿರ್ಬೋದೇನೋ ಒಂದು ಕನ್ಫ್ಯೂಸ್ ಮಾಡಿಕೊಂಡು ಅವರು ಹಾಕಿಲ್ಲ. ಸೊ ಇಲ್ಲಿಗೆ ಲೇಸ್ ಹಾಕಿದ್ದಾರೆ ಹಿಂಗೆ ಬ್ಯಾಕಲ್ಲಿ ನೋಡಿ, ಹಿಂಗೆ ಬ್ಯಾಕ್ ಸೈಡ್ ಇಷ್ಟೇ, ಫ್ರಂಟ್ ಬಂದು ಈ ಥರ ಹೊಲಿಸಿದ್ದೀನಿ. ಇದು ನಾನು ಆನ್ಲೈನಲ್ಲಿ ನೋಡಿದ್ದು ನೋಡಿ. ಈ ಥರ ಕೂರುತ್ತೆ ಹಾಕ್ಕೊಂಡ್ರೆ, ಹಿಂಗೆ ಪ್ರಿನ್ಸ್ ಕಟಿಂಗ್ ಇಲ್ಲಿವರೆಗೂ ಒಂದೇ ಇರುತ್ತೆ, ಈ ಥರ ಇದೆ. ತುಂಬ ಚೆನ್ನಾಗಿದೆ, ಇಷ್ಟ ಆಯ್ತು ನನಗೆ. ನಾನು ಕೊಟ್ಟಾಗ ಹೇಗಿರುತ್ತೋ ಏನೋ ಅಂದ್ಕೊಂಡಿದ್ದೆ, ಹೇಗೆ ಬರ್ಬೋದು ಡಿಸೈನು ಅಂತ, ಬಟ್ ಸಖತ್ತಾಗಿ ಬಂದಿದೆ ಈ ಥರ. ಇದಕ್ಕೆ ಹಿಂಗೆ ಸ್ಯಾರಿ ಮೇಲ್ಗಡೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಥರ ಕೂರುತ್ತೆ, ಸಖತ್ತಾಗಿ ಕಾಣುತ್ತೆ ಹಾಕ್ಕೊಂಡಾಗ. ಸೊ ಈ ಥರ ಹೊಲಿಸಿದ್ದೀನಿ ನೋಡಿ. ನಿಮಗೂ ಈ ಥರ ಡಿಸೈನ್ ಸಿಂಪಲ್ ಆಗಿದೆ. ಇದಕ್ಕೆ ಅವರು ಮೇ ಬಿ 900 1000 ತೊಗೊಂಡಿರಬೇಕು. ಟೋಟಲ್ ನಾನು ಕೊಟ್ಟಿದ್ದ ಅಮೌಂಟು ನನಗೆ ಮರ್ತೋಗಿದೆ, ಸಪ್ರೇಟ್ ಎಷ್ಟು ಹಾಕಿದ್ರು ಅಂತ. ಸೊ ಈ ಥರ ಹೊಲಿಸಿದ್ದೀನಿ ಫೈನಲ್.
ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಇದು ಹಾಕ್ಕೊಂಡಾಗ ತುಂಬ ಮಸ್ತಾಗಿ ಕಾಣುತ್ತೆ. ನಾನು ಮನೆಗೆ ಬಂದು ಒಂದು ಸಲ ಟ್ರೈ ಮಾಡಿದ್ನಲ್ಲ ಹೇಗಿದೆ ಏನು ಅಂತ, ತುಂಬ ಚೆನ್ನಾಗಿತ್ತು. ಈಗ ಸದ್ಯಕ್ಕೆ ಯಾವುದು ಫಂಕ್ಷನ್ಸ್ ಆಗಲಿ ಹಬ್ಬ ಏನೂ ಇಲ್ಲ, ಏನಾದರೂ ಇದ್ದಾಗ ಹಾಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಂಥ ದಿನವೇ ಹಾಕಬೇಕು ಅಂತೇನಿಲ್ಲ. ಇನ್ನೊಂದೇನು ಅಂದರೆ ಇದು ಸ್ಯಾರಿ ಬಟ್ಟೆ ಅಲ್ಲ, ಅವರು ಸಪ್ರೇಟ್ ತಂದು ಸಿಲ್ಕ್ ಬಟ್ಟೆ ತಂದುಬಿಟ್ಟು ಕಾಟನ್ ಸಿಲ್ಕ್ ಅಂತಾರಲ್ಲ ಅದನ್ನು ತಂದು ಅಟ್ಯಾಚ್ ಮಾಡಿದ್ದಾರೆ, ಅದಕ್ಕೆ ಮ್ಯಾಚ್ ಆಗೋ ಥರ. ಸೊ ಎರಡೂ ಮ್ಯಾಚ್ ಆಗುತ್ತೆ. ಸ್ವಲ್ಪ ವೈಟಿಶ್ ಇದೆ ಇದು, ಇದು ಕ್ರೀಮಿಶ್ ಇದೆ ನೋಡಿ. ಬಟ್ ಗೊತ್ತಾಗಲ್ಲ ಅಷ್ಟೊಂದು ಡಿಫ್ರೆನ್ಸ್ ಏನು ಗೊತ್ತಾಗಲ್ಲ, ಚೆನ್ನಾಗಿದೆ ತುಂಬ. ಈ ಥರ ನಮ್ಮ ಟೈಲರು ಏನಾದರೂ ಒಂದು ಐಡಿಯಾ ಮಾಡ್ತಾ ಇರ್ತಾರೆ ರೀ. ನಾನು ಒಂದೇನಾದರೂ ಹೇಳಿರ್ತೀನಿ, ಹಂಗೆ ಚೆನ್ನಾಗಿರಲ್ಲ, ಹಿಂಗೆ ಟ್ರೈ ಮಾಡಿ ನೋಡಿ, ಈ ಥರ ಹೊಲ್ಕೊಡ್ತೀನಿ, ಈ ಥರ ಹಾಕ್ಕೊಳ್ಳಿ. ನಂಗೆ ಸುಮಾರು ನಂದು ಹಳೆ ಸ್ಯಾರಿಗಳಿಗೆಲ್ಲ ಲಾಂಗ್ ಫ್ರಾಕೆಲ್ಲ ಹೊಲ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ. ನನಗೆ ಬೇರೆ ಎಲ್ಲೂ ಕೊಡೋಕ್ಕೆ ಇಷ್ಟ ಆಗಲ್ಲ. ಅವ್ರಿಗೆ ಒಂದೇ ಸಲ ಕೊಟ್ಟರೆ ಯಾವ್ದಾದ್ರು ಒಂದು ಕೆಡಿಸ್ಬಿಡ್ತಾರೆ. ಅಂದರೆ ಕೆಡ್ಸೋದು ಮೀನ್ಸ್ ಹಾಳು ಮಾಡಲ್ಲ, ಬಟ್ ನಾನು ಒಂದು ಡಿಸೈನ್ ಹೇಳಿದರೆ ಅವರೇ ಮರ್ತು ಇನ್ನೊಂದು ಡಿಸೈನ್ ಮಾಡಿರ್ತಾರೆ, ಯಾವ್ದಾದ್ರು ಒಂದಕ್ಕೆ ಈಗ ಮಾಡಿದಾರಲ್ಲ ಆ ಥರ. ಅದು ಬಿಟ್ಟು ಫಿಟ್ಟಿಂಗಲ್ಲಾಗಲಿ ಬೇರೆ ಯಾವ್ದು ವಿಷಯದಲ್ಲಾಗಲಿ ಕಾಂಪ್ರಮೈಸೇ ಇಲ್ಲ. ಅವ್ರ ಹತ್ರ ನೀಟಾಗಿ ಹೊಲ್ದಿರ್ತಾರೆ. ಕಾಂಪ್ರಮೈಸ್ ಮಾಡ್ಕೊಂಡು ನಾವು ಹಾಕೋಬೇಕು ಅನ್ನೋದೇನಿಲ್ಲ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ. ಹಾಗಾಗಿ ನಂಗೆ ಬೇರೆ ಎಲ್ಲೂ ಕೊಡೋಕ್ಕೆ ಇಷ್ಟ ಆಗಲ್ಲ. ರೇಟು ಅಷ್ಟೇ ರೀಸನಬಲ್ ಆಗೇ ಇರುತ್ತೆ ಬೇರೆ ಕಡೆಗೆ ಹೋಲ್ಸಿದ್ರೆ. ನಾನು ಕೇಳಿದ್ದೀನಿ, ಸುಮ್ಮನೆ ಮಾಮೂಲಿ ಒಂದು ಪ್ಯಾಡ್ ಹಾಕಿ ಹೊಲಿಯೋದಕ್ಕೇ 700 ಮೇಲೆ ತೊಗೊತಾರೆ, ಒಂದು 800, 900, 1000ವರೆಗೂ ತೊಗೊತಾರೆ. ಬಟ್ ಇವರು ಸ್ವಲ್ಪ ಕಮ್ಮಿ ತೊಗೊತಾರೆ. ಮತ್ತು ಇನ್ನೊಂದು ಏನಂದರೆ, ನಂಗೆ ಗೊತ್ತಿರೋರ್ನೆಲ್ಲ ನಾನು ಅವ್ರಿಗೆ ರೆಫರ್ ಮಾಡ್ತೀನಿ. ಎಷ್ಟೊಂದು ಜನ ನನ್ನ ಫ್ರೆಂಡ್ಸ್ ಎಲ್ಲ ಅಲ್ಲೇ ಕೊಡ್ತಾರೆ ಹೊಲ್ಸೋಕ್ಕೆ. ಸೊ ಹಂಗಾಗಿ ಅವರು ಇದು ಮಾಡಲ್ಲ, ಹೊಲ್ದು ಕೊಡ್ತಾರೆ ನೀಟಾಗಿ. ನಾನು ಯಾವಾಗ ಕೊಟ್ರು ಹೇಳಿದ ಟೈಮಿಗೆ ಕೊಡ್ತಾರೆ. ನಮ್ಮ ಅಕ್ಕ ಅಂತಿರ್ತಾಳೆ, ನಮ್ದಿನ್ನೂ ಕೊಟ್ಟಿಲ್ಲ, ನಿಂದು ಅಷ್ಟು ಜಲ್ದಿ ಕೊಟ್ಟು ಇಸ್ಕೊಂಡಾಗ ಹೋಗ್ಬಿಟ್ಟಿದ್ಯಾ, ನಮ್ದಿನ್ನೂ ಹೊಲ್ದಿಲ್ಲ ಅಂತಿದ್ಲು. ಸೊ ಈ ಥರ ಹೊಲ್ಸಿದ್ದೀನಿ ನೋಡಿ. ಇದ್ರ ಜೊತೆ ಇನ್ನೂ ಒಂದೆರಡು ಟಾಪ್ ಕೂಡ ಹೊಲಿಸಿದ್ದೆ, ಮಾಮೂಲಿ ಕಾಟನ್ ಟಾಪ್ ಆ ಥರ. ಒಂದು ಸ್ಯಾರಿಲೂ ಹೊಲಿಸಿದ್ದೆ, ಹಳೆ ಸ್ಯಾರಿ ಇತ್ತು, ಅದು ಸುಮ್ಮನೆ ಹಾಕ್ಕೊಳಲ್ಲ ಏನಿಲ್ಲ ಅಂತ ಹೇಳ್ಬಿಟ್ಟು ಒಂದು ಲಾಂಗ್ ಟಾಪ್ ಹೊಲಿಸ್ಕೊಂಡಿದ್ದೀನಿ. ಅದು ಯಾವ ಥರ ಹಾಕ್ಕೊಂಡಾಗ ತೋರಿಸ್ತೀನಿ. ಬ್ಲೌಸ್ ಆದರೆ ಹಿಂಗೆ ಹಿಡಿದು ತೋರಿಸಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಟಾಪ್ಸ್ ಎಲ್ಲ ಅಷ್ಟು ನೀಟಾಗಿ ಗೊತ್ತಾಗಲ್ಲ, ಮತ್ತು ಹಿಡ್ದು ನೋಡೋದ್ರೆ ಅಷ್ಟೊಂದು ಗೊತ್ತಾಗಲ್ಲ, ಹಾಕ್ಕೊಂಡು ನೋಡಿದಾಗೆ ಗೊತ್ತಾಗೋದು. ಈ ಸ್ಯಾರಿ ಉಟ್ಕೊಂಡಾಗೂ ನಾನು ನಿಮಗೆ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಇದು ಆಲ್ರೆಡಿ ನೋಡಿದ್ದೀರ ಹೇಗಿದೆ ಅಂತ. ಬ್ಲೌಸ್ ಮಾತ್ರ ಬೇರೆ, ನನ್ನ ಹತ್ರ ಒಂದು ಈ ಥರದ್ದಿತ್ತು ಪ್ಲೈನು, ಸೊ ಹಂಗಾಗಿ ಅದನ್ನೇ ಹಾಕ್ಕೊಂಡಿದ್ದೆ. ಅದೇ ಇದ್ದಿದ್ರೆ ಸಾಕಾಗಿರೋದು, ಬಟ್ ನಾನು ಈ ಥರ ಏನೇನೋ ಅಂದ್ಕೊಂಡಿದ್ದೆ, ಇದು ಇನ್ನೂ ಒಂದು ಸ್ವಲ್ಪ ಬೇರೆ ಥರ ಹೇಳಿದ್ದೆ. ಸೊ ಅವ್ರು ಹಿಂಗೆ ಹೊಲ್ದಿದ್ದಾರೆ. ಇದು ಸ್ಲೀವ್ನು ಅಷ್ಟೇ ಬೇರೆ ಥರ ಹೇಳಿದ್ದೆ, ಹಂಗಾಗಿ ಕೊಟ್ಟಿದ್ದಷ್ಟೇ. ಇಲ್ಲ ಅಂದಿದ್ರೆ ಅದೇ ಸಾಕು ಅಂತ ಸುಮ್ಮನಾಗ್ತಿದ್ದೆ. ಇಲ್ಲಿ ಪರವಾಗಿಲ್ಲ, ನಡೆಯುತ್ತೆ. ನೋಡಿದ್ರಲ್ಲ ನಾನು ಯಾವ್ಯಾವ ಥರ ಬ್ಲೌಸ್ ಹೊಲ್ಸಿದ್ದೀನಿ ಅಂತ. ಯಾವುದು ತುಂಬ ಗ್ರ್ಯಾಂಡಾಗೇನು ಹೊಲ್ಸಿಲ್ಲ, ಸಿಂಪಲ್ಲೇನೆ. ಒಂದು ಸುಮಾರು ಒಂದು ಸ್ವಲ್ಪ ಅತಿಯಾಗಿ ಗ್ರ್ಯಾಂಡು ಅಲ್ಲ, ಆ ಥರ ಹೊಲ್ಸಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you very much. ಎಲ್ಲರೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಆಗಿ ಅಂತ ಕೇಳ್ಕೊತೀನಿ.